ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಪ್ಲೇನ್ ಬ್ಲೌಸ್ ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ದ ವಿಡಿಯೋ ಹಾಕ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ. ಸೊ ನೋಡ್ತಾ ಇರ್ಬೋದು, ನಾನು ಮೊನ್ನೆ ಮೂರು ಬ್ಲೌಸ್ ಒಮ್ಮೆ ಕಟ್ ಮಾಡಿದ್ನಲ್ವ, ಸೊ ಅದರಲ್ಲಿ ಇದು ಒಂದು ಸ್ಟಿಚ್ ಮಾಡಾಗಿತ್ತು. ಸೊ ಈಗ ಎರಡಿತ್ತು. ಸೊ ಒಳಗಿಂದು ಬೇರೆ ಬಟ್ಟೆಯನ್ನು ತೆಗೆದಿಟ್ಟು ಈ ಬಟ್ಟೆನ ತೆ ಹೊಲಿತಿದ್ದೀನಿ. ಸೊ ನೋಡಿ, ನಾನು ಇದರಲ್ಲಿ ಎರಡು ರೀತಿಯಲ್ಲಿ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ. ಸೊ ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ತುಂಬ ಈಸಿಯಾಗಿ ಎರಡು ಸ್ಟೆಪ್ಪಲ್ಲಿ ಕ್ರಾಸ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋದು ತೋರಿಸ್ತೀನಿ. ಸೊ ಮೊದಲಿಗೆ ಈಗ ಟಕ್ಸ್ ಹಿಡಿಬೇಕಲ್ವ, ಸೊ ಅಳತೆ ಬ್ಲೌಸಲ್ಲಿ ಟಕ್ಸ್ ಎಷ್ಟಿದೆ ನೋಡ್ಕೋಬೇಕು. ನೋಡಿಕೊಂಡು ಅದರ ಅಳತೆಯಲ್ಲಿ ಟಕ್ಸ್ ಹಿಡಿಬೇಕು. ಸೊ ನೋಡಿ, ಮೂರುವರೆ ಇಂಚ್ ಬರ್ತಾಯಿದೆ. ಸೊ ನೋಡಿ, ನಾನು ಸಹ ಇಲ್ಲಿ ಮೇಲಿನ ಬಟ್ಟೆ ಮೇಲೆ ಮೂರುವರೆ ಇಡ್ತಾ ಇದ್ದೀನಿ. ನೋಡಿ, ಕರೆಕ್ಟ್ ಇದೆ. ನಾನು ನಾಚ್ ಹಾಕ್ಕೊಂಡಿದ್ನಲ್ವ, ಸೊ ಅಲ್ಲಿಗೆ ಕರೆಕ್ಟ್ ಇದೆ. ನಾ ಅಲ್ಲಿಂದ ಟಕ್ಸ್ ಈ ಕಡೆಗೆ ಹಿಡಬೇಕು. ನೋಡಿ, ಈ ಥರ ಅಲ್ಲಿಂದ ಈ ಕಡೆ ಹಿಡಿಬೇಕು. ಸೊ ಈ ಥರ ನೀವು ನಾಚ್ ಹಾಕೋದ್ರಿಂದ ನಿಮಗೆ ಸ್ಟಿಚ್ ಮಾಡುವಾಗ ಪದೇ ಪದೇ ಅಳತೆ ತೊಗೊಳ್ಳೋ ಅವಶ್ಯಕತೆ ಆಗೋದಿಲ್ಲ. ಸೊ ನಾನು ನಿಮಗೆ ತೋರಿಸ್ಬೇಕು ಅಂತ ತೋರಿಸಿದ್ದು, ನಾನೇನು ಈ ಥರ ನಾಚ್ ಹಾಕ್ಕೊಂಡಾಗ ಅಳತೆ ತೊಗೊಳ್ಳೋದಿಲ್ಲ. ಸೊ ನಿಮಗೆ ಯಾವ ಥರ ಅಂತ ತೋರಿಸಿದೆ ಅಷ್ಟೇ ನಾನು. ಸೊ ನೋಡಿ, ಒಂದು ಸೈಡಿದು ಟಕ್ಸ್ ಹಿಡ್ದಾದ್ಮೇಲೆ ನೋಡಿ, ಈ ಸೈಡನ್ನು ನಾಚ್ ಹಾಕ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಹಿಡ್ಕೊಂಡು ನಾನು ಟಕ್ಸ ಹಿಡಿತಾ ಇದ್ದೀನಿ. ಸೊ ನೋಡಿದ್ರಲ್ವ, ಈ ಥರ ಟಕ್ಸ್ ಹಿಡ್ದಾದ್ಮೇಲೆ ಇನ್ನು ಇದಕ್ಕೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಇದು ಯಾವ ಥರ ಬಂದಿದೆ ನೋಡಿ, ಮೊದಲು ಕ್ರಾಸ್ ಇದು ಟಕ್ಸ್ ಹಿಡಿದಿದ್ದು ನೋಡಿ ಎಷ್ಟು ಚೆನ್ನಾಗಿ ಕಫು ಬಂದಿದೆ ಅಲ್ವಾ, ಕಫ್. ಇನ್ನು ಇದಕ್ಕೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋದು. ಸೊ ನಾನು ಎರಡು ರೀತಿಯಲ್ಲಿ ಹೇಳ್ಕೊಡ್ತೀನಿ, ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ಆ ಇದರಲ್ಲಿ ನೀವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಒಂದು ಮೆಥಡ್ ಅಂದರೆ ಈಗ ಮೊದಲು ನಿಮಗೆ ಒಂದರದ್ದು ಸ್ಟಿಚ್ ಮಾಡಿ ತೋರಿಸ್ತೀನಿ, ನಂತರ ಇನ್ನೊಂದು ಮೆಥಡು ಇನ್ನೊಂದು ಪಾರ್ಟಿಂದು ಸ್ಟಿಚ್ ಮಾಡ್ತೀನಿ. ಸೊ ಈಗ ಒಂದು ಪಾರ್ಟಿನ ಸ್ಟಿಚ್ ಮಾಡ್ತೀನಲ್ವ, ಸೊ ಅದಂತ ತೊಗೊಳ್ತೀನಿ. ನೋಡಿ, ಈ ಥರ ಕರೆಕ್ಟಾಗಿ ಮೇಲಿನ ಪಾರ್ಟ್ ಸೀದಾ ಇಟ್ಕೊಂಡು ಈ ಥರ ಕ್ರಾಸ್ ಇರೋದನ್ನು ಒಂದು ಕೆಳಗಡೆ ಇದು ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಥರ ಇಟ್ಕೊಂಡು ಒಂದು ಕ್ರಾಸ್ ಪಟ್ಟಿ ಪೀಸನ್ನು ಕಾಣಿಸ್ತಿದೆ ಅನ್ಕೋತೀನಿ. ನೋಡಿ, ಈ ಥರ ಕ್ರಾಸ್ ಬಂದಿರೋದನ್ನು ಈ ಕಡೆ ಕೆಳಗೆ ಇಟ್ಕೊಂಡು ಒಂದು ಒಂದು ಕ್ರಾಸ್ ಪಟ್ಟಿ ಬಂದಿರೋದು ಈ ಥರ ಮೇಲೆ ಇಟ್ಕೊಂಡು ನೋಡಿ, ಒಂದು ಕೆಳಗೆ ಒಂದು ಮೇಲೆ, ಡೈರೆಕ್ಟ್ ಎರಡು ಒಮ್ಮೆಲೆ ಇಟ್ಕೊಂಡು ಇನ್ನು ನಾವು ಕ್ರಾಸ್ ರೀತಿಯಲ್ಲಿ ಸ್ಟಿಚ್ ಮಾಡಿಕೊಂಡು ಬರಬೇಕಿನ್ನು. ಅದು ಯಾವ ರೀತಿ ಅದಲ್ವ, ಸೊ ಆ ರೀತಿಯಲ್ಲಿ ಸ್ಟಿಚ್ ಮಾಡಿಕೊಂಡು ಬರಬೇಕು. ಸೊ ಇದು ಮೊದಲನೇ ರೀತಿ. ಡೈರೆಕ್ಟಾಗಿ ಫ್ರಂಟು ಹಾಗೆ ಬ್ಯಾಕು ಒಮ್ಮೆಲೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡೋದು. ಸೊ ನೋಡಿದ್ರಲ್ವ, ಈ ಥರ ಡಬಲ್ ಹೊಲಿಗೆ ಹಾಕ್ಕೊಂಡು ಬಿಡೋದು. ಇನ್ನು ಈ ಥರ ಓಪನ್ ಮಾಡಿಕೊಂಡು ಈ ಥರ ಉಲ್ಟಾದಲ್ಲಿ ಮಡ್ಚ್ಕೊಂಡು ಒಂದು ಮೇಲೆ ಒಂದು ಕೆಳಗೆ ಬಟ್ಟೆನ ಇಟ್ಕೊಂಡು ಈಗ ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೊಳ್ಳೋದು. ನಿಮಗೇನಾದರೂ ಇದರಲ್ಲಿ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆದಷ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನಿಸ್ತೀನಿ. ಓಕೆ, ಇದು ರೆಡಿ ಆಯಿತು. ಇದು ಮೊದಲನೇದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋ ಸ್ಟೆಪ್ಪು, ಅಂದರೆ ರೀತಿ. ನಾನು ಎರಡು ರೀತಿಯಲ್ಲಿ ಹೇಳ್ಕೊಡ್ತೀನಿ. ಇದು ಮೊದಲನೇ ರೀತಿ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಇದು ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡ್ಕೊಂಡು ತೆಗಿತೀನಿ. ಸೊ ನೋಡ್ತಾ ಇರ್ಬೋದು ಯಾವ ಥರ ಅಟ್ಯಾಚ್ ಆಗಿದೆ ಅಂತ ನೀಟಾಗಿ. ಸೊ ಇದು ಮೊದಲನೇ ಸ್ಟೆಪ್ಪು, ಅಂದರೆ ಮೊದಲನೇ ಒಂದು ಮೆಥಡು. ಸೊ ಇನ್ನೊಂದು ಮೆಥಡಲ್ಲಿ ಇನ್ನೊಂದು ಹೇಳ್ಕೊಡ್ತೀನಿ. ಸೊ ಇದು ಮೊದಲನೇ ಮೆಥಡು. ನಿಮಗೆ ಇದು ಈಸಿ ಅನಿಸಿದ್ರೆ ನೀವು ಇದೇ ಮೆಥಡು ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಕಾಸ ಹುಕ್ಸ್ ಮನೆಯದು ಒಂದು ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ.
ಯಾವಾಗಲೂ ಹುಕ್ಕಾದ ಮನೆ ಪಟ್ಟಿಕಿನ ಇದು ಹುಕ್ಸ್ ಹಚ್ಚೋ ಮನೆಕಿನ ಪಟ್ಟಿಕಿನ ಹುಕ್ಸ್ ಮನೆ ಮಾಡೋದು ಒಂದು ಸ್ವಲ್ಪ ದೊಡ್ಡದು ಇರಬೇಕು. ಹುಕ್ಸ್ ಹಚ್ಚೋ ಪಟ್ಟಿಕಿನ ಹುಕ್ಸ್ ಮನೆ ಮಾಡೋ ಪಟ್ಟಿ ಸ್ವಲ್ಪ ದೊಡ್ಡದಿರಬೇಕು. ಇದೊಂದು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ನೋಡಿ, ಈ ಥರ ಇಟ್ಕೊಂಡು ಈಗ ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಬಟ್ಟೆ ಅದು ಎಳಿಬೇಡಿ, ನೀಟಾಗಿ ಅದು ಹೇಗಿದೆಯೋ ಅದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ಡಬಲ್ ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕು. ನೀವು ಬಿಗಿನರ್ಸ್ ಇದ್ದರೆ ಒಂದೇ ಸ್ಟಿಚ್ ಹಾಕ್ಕೊಳ್ಳಿ, ಯಾಕಂದರೆ ಏನಾದರೂ ತಪ್ಪು ಅಂತ ಆದರೆ ಮತ್ತೆ ಉಚ್ಕೊಂಡು ಮತ್ತೆ ಹೊಲಿಬೋದು. ಅಂದರೆ ನೀವು ಕಲಿಯೋದಕ್ಕೆ ಬ್ಲೌಸ್ ಹೊಲಿತಿದ್ರೆ ಅರ್ಥ ಆಯ್ತಲ್ವ? ನೀವು ಬೇರೆಯವ್ರದ್ದು ಈಗಾಗಲೇ ಹೊಲಿತಿದ್ದಂದರೆ ಆ ಥರ ಏನಿಲ್ಲ. ಸೊ ನೀವು ಈಗ ಕಲಿತಿದ್ರೆ ಒಂದೊಂದೇ ಸ್ಟಿಚ್ ಹಾಕ್ಕೊಳ್ಳಿ. ಸೊ ನೋಡಿ ಆಯ್ತಲ್ವ? ಇನ್ನು ಇದನ್ನು ಈ ಥರ ಡಬಲ್ ಫೋಲ್ಡ್ ಮಾಡಿ ಮಡಚಬೇಕು. ನೀಟಾಗಿ ಇಟ್ಕೊಂಡು. ಇಲ್ಲಿ ಇನ್ನೊಂದು Tips ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ನೀವು ಹುಕ್ಸ್ ಮನೆ ಮಾಡೋದಾದರೆ ದೊಡ್ಡ ಹೊಲಿಗೆ ಹಾಕಿ, ಯಾಕಂತಂದರೆ ಇಲ್ಲಿ ನಿಮಗೆ ಹುಕ್ಸ್ ಮನೆ ಮಾಡೋದಕ್ಕೆ ಈಸಿ ಆಗುತ್ತೆ. ಸಣ್ಣ ಮನೆಯದು ಅಂದರೆ ಸಣ್ಣ ಹೊಲಿಗೆ ಹಾಕಿದರೆ ಉಚ್ಕೊಳ್ಬೇಕಾಗತ್ತೆ, ದೊಡ್ಡ ಹೊಲಿಗೆ ಹಾಕಿದರೆ ಉಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನೀವು ದೊಡ್ಡ ಹೊಲಿಗೆ ಹಾಕ್ಕೊಳ್ಬೋದು. ನಾನು ಹಾಗೆ ಮಾಡೋದು, ಇಲ್ಲಿ ದೊಡ್ಡ ಹೊಲಿಗೆನೇ ಹಾಕ್ಕೊಳ್ತೀನಿ. ಎಕ್ಸ್ಟ್ರಾ ಬಂದಿರುವಂಥದ್ದನ್ನು ಕಟ್ ಮಾಡಿ ತೆಗಿಬೇಕು. ಇದಿಷ್ಟಾದಮೇಲೆ ಇನ್ನು ನಿಮಗೆ ಇನ್ನೊಂದು ಮೆಥಡಲ್ಲಿ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ.
ನೋಡಿ, ಇನ್ನೊಂದು ರೀತಿ ಅಂದರೆ ನೀವು ಆವಾಗಲೇ ಒಂದು ಮೇಲೆ ಒಂದು ಕೆಳಗಿಟ್ಟು ಹೊಲಿದಿದ್ರಲ್ವ, ಸೊ ಈಗ ಆ ಥರ ಇಲ್ಲ, ಎರಡು ಬಟ್ಟೆನ ಲೆವೆಲಾಗಿ ಇಟ್ಕೊಂಡು ನೋಡಿ, ಒಂದು ಕಡೆ ಕ್ರಾಸ್ ಒಂದು ಕಡೆ ಸ್ಟ್ರೈಟ್ ಇದ್ದದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಈ ಥರ ಇಟ್ಕೊಂಡು ಡಬಲ್ ನೋಡಿ, ಕ್ರಾಸ್ ಈ ಕಡೆ ಇದೆ, ಸ್ಟ್ರೈಟ್ ಈ ಕಡೆ ಇದೆ, ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕು. ಡೈರೆಕ್ಟು ನೀವು ಬಟ್ ಅಂದರೆ ಮೇನ್ ಪಾರ್ಟಿಗೆ ಹಚ್ಚುವಂತಿಲ್ಲ, ನೀವು ಈ ಥರ ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ ಈ ಥರ ಡಬಲ್ ಸ್ಟಿಚ್ ಹಾಕೊಂಡ ನಂತರ ಇನ್ನು ಇದನ್ನು ಬ್ಲೌಸ್ ಫ್ರಂಟ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು. ಬ್ಲೌಸು ಫ್ರಂಟ್ ಪಾರ್ಟಿಗೆ ಇದನ್ನು ಈ ಥರ ಅಟ್ಯಾಚ್ ಮಾಡಬೇಕು. ಇನ್ನು ಮೇಲೆ ಒಂದು, ಇದನ್ನು ಸಹ ಮೇಲೆ ಒಂದು ಕೆಳಗೆ ಒಂದು ಈ ಥರ ಮಡಚಿನೇ ಇಟ್ಕೊಳ್ಳೋದು. ಇದನ್ನು ಇಟ್ಕೊಂಡು ನೋಡಿ ಒಮ್ಮೆಲೆ ಇದನ್ನು ನೋಡಿ ಎರಡು ಮೂರು ಪೀಸು ಡೈರೆಕ್ಟ್ ಬಂದಿದೆ ಇಲ್ಲಿ. ಒಂದು ಕ್ರಾಸ್ ಪಟ್ಟಿದು, ಒಂದು ಫ್ರಂಟ್ ಪಾರ್ಟಿನೂ ಹಾಗೆ ಎರಡು ಪಟ್ಟಿದು. ನೋಡಿ ಡೈರೆಕ್ಟು ಮೂರು ಇದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಡಬಲ್ ಹೊಲಿಗೆ ಹಾಕ್ಕೊಳ್ಬೇಕು. ಸಾರಿ, ಒಂದು ಯಾಕೆ ಸ್ವಲ್ಪ ದಾರ ಕಟ್ ಕಟ್ ಆಗ್ತಾಯಿದೆ. ಸೊ ಹಾಗಾಗಿ ನೋಡಿ ಈ ಥರ ಡಬಲ್ ಹೊಲಿಗೆ ಹಾಕ್ಕೊಳ್ಬೇಕು. ಸೊ ನೋಡಿ ಇದು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ನೀವು ಆ ಮೆಥಡ್ ಬೇಕಾದರೂ ಯೂಸ್ ಮಾಡ್ಬೋದು, ಈ ಮೆಥಡ್ ಬೇಕಾದರೆ ಯೂಸ್ ಮಾಡ್ಬೋದು. ಎರಡು ಒಂದು ನಿಮಿಷದಲ್ಲಿ ಆಗುವಂಥ, ಒಂದು ನಿಮಿಷನೂ ಬೇಡ, ಒಂದು ಸೆಕೆಂಡಲ್ಲಿ ಆಗುವಂಥ ಮೆಥಡು. ಸೊ ಸುಮ್ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ, ನೀವು ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಥರ ಇದೊಂದು ಮೆಥಡು, ಹಾಗೆ ಮೊದಲಿಗೆ ಹೇಳಿದ್ನಲ್ವ, ಸೊ ಅದೊಂದು ಮೆಥಡು, ಎರಡು ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಈಸಿ ಅನಿಸುತ್ತೆ ಆ ಮೆಥಡಲ್ಲಿ ನೀವು ಸ್ಟಿಚ್ ಮಾಡ್ಕೋಬೋದು.
ಸೊ ಇನ್ನು ನಾನು ಇದಕ್ಕೆ ಹುಕ್ಸ್ ಅಟ್ಯಾಚ್ ಹುಕ್ಸ್ ಹಚ್ಚೋದಕ್ಕೆ ಪಟ್ಟಿನ ಅಟ್ಯಾಚ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಗಲಕ್ಕೆ, ಅದನ್ನು ಅಗಲ ಸ್ವಲ್ಪ ಹೆಚ್ಚು ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಇಟ್ಟು ಇನ್ನು ಇದನ್ನು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಮೇಲೆ ಒಂದು ಹೀಗೆ ಹಾಕೋದ್ರಿಂದ ನೀಟಾಗಿ ಕೂರುತ್ತೆ ಸ್ಟಿಚ್. ಬಟ್ಟೆ ಸಹ ನೋಡಿ ಎಷ್ಟು ನೀಟಾಗಿ ಕೂತಿದೆ. ಇದೊಂದು ಸ್ವಲ್ಪ ಬಿಟ್ಕೊಂಡಿತ್ತು, ಮತ್ತೆ ದಾರ ಕಟ್ಟಾಯ್ತು ನೋಡಿ. ಯಾಕೋ ಸ್ವಲ್ಪ ನಂದು ಮಿಷಿನು ದಾರ ಕಟ್ಟ ಕಟ್ಟಾಗ್ತಾಯಿದೆ, ಸಾರಿ ಫ್ರೆಂಡ್ಸ್. ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಮೇಲೆ ಒಂದು ಸ್ಟಿಚ್ ಹಾಕಬೇಕು ಆ ಬಟ್ಟೆ ಕೂತ್ಕೊಳ್ಳೋದಕ್ಕೆ. ನೋಡಿ ಈ ಥರ ನೀಟಾಗಿ ಮತ್ತೆ ದಾರ ಕಟ್ಟಾಯಿತು. ಸೊ ನೋಡಿ ಈ ಥರ ಇದು ಕೂಡ ಸ್ಟಿಚ್ ಮಾಡೋದು ಎಂಡ್ ಆಯಿತು. ನೋಡಿ ಯಾವ ಥರ ನೀಟಾಗಿ ಕೂತ್ಕೊಂಡಿದೆ. ಇದರಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಸೊ ನೋಡಿ ಯಾವ ಥರ ನೀಟಾಗಿ ಬಂದಿದೆ. ಸೊ ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋಗಳಿಗಾಗಿ ನನ್ನನ್ನು ನನ್ನ ವೀಡಿಯೋಸ್ನ ನೋಡ್ತಾ ಇರಿ. Okay, bye friends.